ಈ ಪ್ರಕರಣ ಕೋರ್ಟ್ ಮೆಟ್ಲಗ್ ಹೋಯ್ತು ಅನ್ನೋದೇ ತುಂಬಾ ನಮಗೆ ಬೇಜಾರಿನ ಸಂಗತಿ ಯಾಕಂದ್ರೆ ವಿಷ್ಣು ಸರ್ ಎಂತ ದೊಡ್ಡ ಲೆಜೆಂಡ್ರಿ ಅಂದ್ರೆ ನಾವು ಮಣ್ಣಾಗ್ ಹೋದ್ರು ಅವ್ರ ನೆನಪು ಮಣ್ಣಾಗಲ್ಲ ಇವತ್ತು ಅವ್ರನ್ನ ಮಣ್ಣ ಮಾಡಿರೋ ಜಾಗದ ಬಗ್ಗೆ ಇಷ್ಟೊಂದು ಮಾತುಗಳು ನಡೆಯುತ್ತೆ ಇಷ್ಟೊಂದು ಗೊಂದಲಗಳು ಇಷ್ಟು ವರ್ಷಗಳು ಇದು ನಿಜಕ್ಕೂ ಅವರ ಅಭಿಮಾನಿಗಳಾಗಿ ಅಥವಾ ಕನ್ನಡದ ಮೇರು ಕಲಾವಿದನ್ಗೆ ಉಳಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಎಷ್ಟೊಂದು ಗೊಂದಲ ಅವಶ್ಯಕತೆ ಇರ್ಲಿಲ್ಲ ಅಂತ ಅನ್ಸುತ್ತೆ ವಿಷ್ಣು ಸರ್ ಡಜಂಟ್ ಡಿಸರ್ವ್ ದಿಸ್ ಅವ್ರನ್ನ ತುಂಬಾ ಪ್ರೀತಿಯಿಂದ ನಾವು ನೆನ್ ನೆನ್ಸ್ ನೆನ್ಸ್ಕೊಳ್ಬೇಕಾಗಿತ್ತು ಪ್ರತಿ ವರ್ಷ ಆ ಜಾಗಕ್ಕೆ ನಾವು ಹೋಗ್ಬೇಕು ಇಟ್ಸ್ ಅನ್ ಎಮೋಷನಲ್ ಬಾಂಡಿಂಗ್ ಅದು ಒಂದು ಜಾಗ ಅನ್ನೋದು ಹಾಗೆ ಅಲ್ವಾ ನಾವು ದೊಡ್ಡ ದೊಡ್ಡ ಕಲಾವಿದರ ಜಾಗಕ್ಕೆ ಹೋಗ್ತೀವಿ ಆ ದಿನ ಅವ್ರಿಗೆ ನಮ್ಮ ನಮನಗಳನ್ನ ತಿಳಿಸ್ತೀವಿ ಆ ತರದೊಂದು ಜಾಗನೇ ಬೇಕು ಅಂತ ಏನಿಲ್ಲ ನಮ್ಮ ಹೃದಯದಲ್ಲಿ ತುಂಬಾ ದೊಡ್ಡ ಜಾಗ ಕೊಟ್ಟಿದ್ದೀವಿ ವಿಷ್ಣು ಸರ್ಗೆ ಅದ್ ಯಾರು ಕಿತ್ಕೊಳ್ಳಕ್ ಸಾಧ್ಯ ಇಲ್ಲ ಯಾರು ಮಣ್ಣು ಮಾಡಕ್ ಸಾಧ್ಯ ಇಲ್ಲ ಯಾರು ನೆಲಸಮ ಮಾಡಕ್ ಸಾಧ್ಯ ಇಲ್ಲ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ವಿಷ್ಣು ಸರ್ ಇದಾರೆ ಆದ್ರೆ ಈ ತರ ವಿಚಾರ ನಿಜಕ್ಕೂ ಒಂಥರ ಆಗ್ಬಾರ್ದಾಗಿತ್ತು ಅನ್ನೋ ನೋವು ದುಃಖ ನಮ್ ಇದೆ ಇದೆ ಸಾಕಷ್ಟು ವರ್ಷದಿಂದ ಅದೇ ಈ ವಿಚಾರ ಯಾಕೆತ್ತಲ್ಲ ಯಾಕೆತ್ತಲ್ಲ ನಾವ್ ಏನ್ ಮಾಡಾಕಾಗತ್ತೆ ಕೋಟಲ್ ಹೋಗಿರೋದ್ರಿಂದ ವಿಷ್ಣು ಸರ್ ಅವ್ರ ಕಾಲವಾದ ದಿನನೇ ಈ ತರದೊಂದ್ ಪ್ರಶ್ನೆ ಉದ್ಭವ ಆಗತ್ತೆ ಅನ್ನಂಗಿದ್ರೆ ನಮ್ ಹೃದಯದಲ್ಲಿ ಜಾಗ ಕೊಟ್ಟಿರೋ ಒಬ್ಬ ಕಲಾವಿದನ್ಗೆ ನಮ್ ಮನೇಲಿ ಒಂದ್ ಜಾಗ ಕೊಡಲ್ವಾ ನಮ್ ಜಮೀನಲ್ ಜಾಗ ಕೊಡಲ್ವಾ ನಮ್ ಜಾಗದಲ್ಲಿ ಜಾಗ ಕೊಡಲ್ವಾ ಖಂಡಿತ ಕೊಡ್ತಿದ್ವಿ ಆದ್ರೆ ಇಷ್ಟು ಗೊಂದಲ ಆಗುತ್ತೆ ಅಂತ ಯಾರಿಗ್ ಗೊತ್ತಿತ್ತು ಆ ಜಾಗದಲ್ಲಿ ಗೊಂದಲ ಇದೆ ಅಂತಾನೆ ಗೊತ್ತಿರ್ಲಿಲ್ವಲ್ಲ ಈ ಗೊಂದಲಗಳಿದ್ರೆ ನಾವು ಅಭಿಮಾನಿಗಳು ನಾವ್ ಯಾವತ್ತೋ ರೆಡಿ ಇದ್ವಿ ರೀ ನನ್ಗೂ ಒಂದ್ ನನ್ಗೂ ಒಂದ್ ಜಮೀನ್ ಇದೆ ಒಂದ್ ಪುಟ್ಟ ಜಾಗ ಇದೆ ಖಂಡಿತವಾಗಿ ನಾನ್ ನನ್ನ ಅವ್ರನ್ನ ನಾನ್ ದೇವ್ರ ಮನೇಲಿ ಹೆಂಗ್ ಜಾಗ ಕೊಡ್ತೀವೋ ವಿಷ್ಣು ಸರ್ಗು ಒಂದ್ ಜಾಗ ಕೊಡ್ತೀವಿ ಒಂದ್ ಫೋಟೋದಲ್ಲಿ ಅಂದಾಜ್ ನಮ್ ಜಮೀನಲ್ಲಿ ಅವ್ರಿಗೆ ಜಾಗ ಕೊಡ್ತಾ ಇರ್ಲ್ವ ಖಂಡಿತ ಕೊಡ್ತಿದ್ವಿ ದುರ್ವಿಧಿ ಇದಿ ಗೊತ್ತಿರ್ಲಿಲ್ಲ ಅಷ್ಟೇ ಆ ಜಾಗ ಒಂದು ಈ ತರದೊಂದ್ ಕಥೆ ಆಗತ್ತೆ ಈ ತರದೊಂದ್ ಡೆಡಿಕೇಶನ್ ಆಗತ್ತೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ವಲ್ಲ ಖಂಡಿತ ಹೋಗ್ಲು ಹೌದು ನಾನೇ ಹೇಳ್ತೀನಿ ಅಲ್ಲ ಕಲಾವಿದ್ರು ಮಾತ್ರ ಅಲ್ಲ ನೀವೆಲ್ರು ವಿಷ್ಣು ಸರ್ ಅಭಿಮಾನಿಗಳ ಅಲ್ವೇನೋ ಮಾಧ್ಯಮದವ್ರು ಅಲ್ವಾ ಏನ್ ಮಾಡಕ್ ಆಯ್ತು ಗೊಂದಲನ್ ಹೇಗ್ ಬರಿ ಬಗೆಹರಿಸ್ತು ನಿಮ್ಗಾದ್ರೂ ನಾನು ಹಾಗಲ್ಲ ಅಲ್ವಾ ಕೋರ್ಟ್ ಅಲ್ಲಿ ಕೇಸ್ ಇರೋದ್ರಿಂದ ಯಾರು ಏನು ಮಾಡಕ್ ಆಗದಿರೋ ಪರಿಸ್ಥಿತಿಲಿ ಇದೀವಿ ಅವತ್ತೆ ಕೇಳಿದ್ರೆ ಖಂಡಿತ ಹೋಗ್ಲು ನಮ್ ಎಲ್ರಿಗೂ ಜಾಗ ಆಯ್ತು ಅಭಿಮಾನಿಗಳಿಗೆ ಫ್ಯಾಮಿಲಿ ಅದ್ ನನಗ್ ಗೊತ್ತಿಲ್ಲ ಲೈಕ್ ನಾನೊಬ್ಬ ಅಭಿಮಾನಿಯಾಗಿ ಮಾತ್ರ ಮಾತಾಡಬಲ್ಲೆ ಮೊದ್ಲೇ ಗೊತ್ತಿದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ತಿತ್ತು ಏನೋ ಮೊದ್ಲಿಂದಾನೇ ಇದು ಆ ಜಾಗದಲ್ಲಿ ಇಷ್ಟೊಂದ್ ಗೊಂದಲ ಇದ್ದಿದ್ರೆ ಅವ್ರ ಕುಟುಂಬದವರು ಇರ್ಲಿಲ್ಲ ಯಾರಿಗ್ ಗೊತ್ತಿತ್ತು ಅನ್ಸುತ್ತೆ ಗೊತ್ತಿದ್ದು ಮಾಡಿರೋದು ಅಂತ ನನ್ ಏನು ಅನಸ್ತಾ ಇಲ್ಲ ಅದು ಐ ಡೋಂಟ್ ನೋ ನಾನ್ ಅದ್ರ ಬಗ್ಗೆ ಹೇಳೋದಕ್ಕೆ ಹೆಚ್ಚು ಅದ್ರ ಬಗ್ಗೆ ಗೊತ್ತಿಲ್ಲ ಎಲ್ಲರೂ ಆ ಪ್ರಶ್ನೆ ಬಗ್ಗೆ ಉತ್ತರ ನನಗೆ ಅಷ್ಟು ವಿಚಾರಗಳು ಗೊತ್ತಿಲ್ಲ ಬಟ್ ವಿಷ್ಣು ಸರ್ ಅವರ ಜನ್ಮ ದಿನವನ್ನ ಜನ್ಮ ಇರೋವರೆಗೂ ನಾವ್ ಆಚರಿಸ್ತೀವಿ ಆ ವಿಷ್ಣು ಸರ್ ಅವ್ರನ್ನ ಅದೊಂದ್ ಜಾಗಕ್ಕೆ ಹೋಗಿ ಅಹ್ ನಾವ್ ಅವ್ರಿಗೆ ನಮ್ಮ ನಮನ ಸಲ್ಲಿಸಿದ್ರೆ ಮಾತ್ರ ಅವ್ರ ಮೇಲೆ ಪ್ರೀತಿ ಇದೆ ಅಂತಲ್ಲ ಅಹ್ ಅವ್ರು ನಮ್ಮ ಹೃದಯದಲ್ಲಿ ಯಾವತ್ತೂ ಇರ್ತಾರೆ ತುಂಬಾ ಹೌದು ಖಂಡಿತ ಸರ್ ಅದಕ್ಕೆ ಅಲ್ಲ ಒಂದೇ ಜನ್ಮ ದಿನವನ್ನ ನಾವಿಬ್ರು ಶೇರ್ ಮಾಡ್ಕೊಳ್ತೀವಿ ನನಗೆ ವೀರಪ್ಪ ನಾಯಕ ಸಿನಿಮಾದಲ್ಲಿ ನಾವಿಬ್ರು ಒಂದೇ ಕೇಕ್ನ ಕಟ್ ಮಾಡಿದ್ವಿ ವಿಷ್ಣು ಸರ್ ಅವ್ರು ಹೇಳಿದ್ರು ಅವತ್ತು ಕೇಕ್ನ ಕಟ್ ಮಾಡುವಾಗ ನನ್ ಬರ್ತ್ಡೇನು ಅವತ್ತೇ ಅನ್ನೋದು ವಿಷ್ಣು ಸರ್ಗ್ ಅವತ್ತೇ ಗೊತ್ತಾಗಿದ್ದು ಅವರ ತುಂಬಾ ದೊಡ್ಡ ಅಭಿಮಾನಿ ಚಿಕ್ಕ ಹುಡುಗಿಯಿಂದ ನಮ್ಮ ಸ್ಕೂಲಲ್ಲಿ ಗ್ಯಾಂಗ್ ಇದ್ರೆ ನಾನ್ ವಿಷ್ಣು ಅಭಿಮಾನಿಗಳ ಗ್ಯಾಂಗ್ ನ ಲೀಡರ್ ನಾನು ಸೊ ಅವ್ರಿಗೆಲ್ಲ ಆ ಕಥೆನ ಹೇಳುವಾಗ ವಿಷ್ಣು ಸರ್ ಹೇಳಿದ್ರು ನೋ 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 ನನಗ್ ಕೇಕ್ ಅಂತ ತರಬೇಡಿ ಶ್ರುತಿ ಅವ್ರಿಗೆ ಕೇಕ್ ತಗೊಂಡ್ಬನ್ನಿ ಆ ಕೇಕ್ ನಾನ್ ಕಟ್ ಮಾಡ್ತೀನಿ ಅಂತ ಸೊ ಅಂತ ಒಂದು ತುಂಬಾ ದೊಡ್ಡ ದೊಡ್ಡ ನೆನಪನ್ನ ಕೊಟ್ಟ ಹೋಗಿದ್ದಾರೆ ಅವ್ರ ಜೊತೆ ಆಕ್ಟ್ ಮಾಡಿರೋ ಕಲಾವಿದರಿಗೆಲ್ಲ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೇ ತರದ ದೊಡ್ಡ ದೊಡ್ಡ ನೆನಪನ್ನ ಬಿಟ್ಟು ಹೋಗಿರುವಂತ ಮೇರು ಅವರು ಅವ್ರ ಆತ್ಮಕ್ಕೆ ನೆಂದಿನೇ ಇಲ್ಲಾಂದ್ರೆ ಅಭಿಮಾನಿಗಳು ಆಗ್ತಾ ಇದ್ರು ಇಲ್ಲಮ್ಮ ಹಾಗ ಅನ್ಕೊಳದ್ ಬೇಡ ನಾವು ತುಂಬಾ ಪ್ರೀತಿಸ್ತೀವಿ ಅವ್ರನ್ನ ಆರಾಧಿಸ್ತೀವಿ ಆ ಪೂಜಿಸ್ತೀವಿ ಅದ್ರಲ್ಲಿ ಕಿಂಚಿತ್ತು ಕೊರತೆ ಇಲ್ಲ ನಮ್ಮಲ್ಲಿ ಅಭಿಮಾನಿಗಳಲ್ಲಿ ಜಾಗದ್ದು ಬೊಂದಲಾಯ್ತು ಅನ್ನೋ ನೋವು ಎಲ್ಲಾರ್ಗು ಇದೆ ಆದ್ರೆ ಅವ್ರನ್ನ ಪ್ರೀತಿಸೋದಾಗ್ಲಿ ಅವ್ರನ್ನ ನೆನ್ಪಿಸ್ಕೊಳ್ಳೋದ್ರಾಗ್ಲಿ ಅಭಿಮಾನಿಗಳಲ್ಲಿ ಕಿಂಚಿತ್ ಕೂಡ ಕಡಿಮೆ ಆಗ್ಲಿಲ್ಲ